ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ಅಲ್ಲಿ, ಅಂದ್ರೆ ಈ ಡಿಸೆಂಬರ್ ಇಂದ ನಿಮ್ಗೆ ಈ ಮಾರ್ಚ್ ಮಾರ್ಚ್ ಬೇಡ ಬಿಡಿ, ಫೆಬ್ರವರಿ. ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈಗ ರೇಷನ್ ಕಾರ್ಡ್ದು ಒಂದು ಅಪ್ಡೇಟ್ ಬಂದಿದೆ. ಸೊ ಇದು ಜಾನ್ವರಿ ಮತ್ತೆ ಫೆಬ್ರವರಿಯಲ್ಲಿ ಒಂದು ಲಿಸ್ಟ್ ನ ರಿಲೀಸ್ ಮಾಡಿದ್ದಾರೆ ಸರ್ಕಾರದವರು. ಇವಾಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಆಕ್ಷನ್ ನ ತಗೊಂಡಿದ್ದಾರೆ. ಸೊ ಕ್ಯಾನ್ಸಲೇಷನ್ ಆಗಿದೆ ನಿಮ್ಮ ರೇಷನ್ ಕಾರ್ಡ್ಗಳು. ಹಾಗಾದ್ರೆ ಈ ಎರಡು ತಿಂಗಳ, ಅಂದ್ರೆ ಹೊಸ ವರ್ಷ ಶುರುವಾಗಿ ಇವಾಗ ಆಗ್ಲೇ ಮೂರನೇ ತಿಂಗಳಲ್ಲಿದ್ದೀವಿ, ಬಟ್ ಆಗ್ಲೇ ಎರಡು ತಿಂಗಳ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರುವಂತ ಲೆಕ್ಕನ ಸರ್ಕಾರದವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಎರಡು ತಿಂಗಳಲ್ಲಿ ಆಗಿರುವಂತ ಒಂದಷ್ಟು ಕ್ಯಾನ್ಸಲೇಷನ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ನಿಮಗೆ ಹೊಸ ಕಾರ್ಡ್ Approval ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಒಂದು ಮಾಹಿತಿ ಬಂದಿದೆ, ಇನ್ಫಾರ್ಮೇಶನ್, ಅದ್ರ ಬಗ್ಗೆನೂ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. B P L ration card ನ ತುಂಬಾ ಮೇಜರ್ ಆಗಿ ಫೋಕಸ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದಿಂದ ನಮ್ಗೆ ಏನೇ ವ್ಯವಸ್ಥೆಗಳು ಬರ್ತಾ ಇದ್ರು ಅದು ಬಿ ಪಿ ಎಲ್ ಕಾರ್ಡ್ ಕಾರ್ಡ್ ಇಂದ ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಎರಡು ತಿಂಗಳಲ್ಲಿ ನಮಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೇಷನ್ ಕಾರ್ಡ್ಗಳನ್ನ ಸರ್ಕಾರದವರು ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿ ಲಿಸ್ಟ್ ನ ತೋರಿಸ್ತಾ ಇದ್ದಾರೆ. ಒಂದು ಲಕ್ಷದ ಅರವತ್ತೈದು ಸಾವಿರ ಎರಡು ತಿಂಗಳು ಟೈಮ್ ಅಲ್ಲಿ ಈ ಇಷ್ಟು ರೇಷನ್ ಕಾರ್ಡ್ಗಳನ್ನ ಸರ್ಕಾರದವರು ಕ್ಯಾನ್ಸಲ್ ಮಾಡಿದ್ದಾರೆ. ಏನಕ್ಕೆ? ಎಲ್ಲ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದಾರೆ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ, ಸುಳ್ಳು ಹೇಳಿ ಡಾಕ್ಯುಮೆಂಟ್ಸ್ ನ ಕೊಟ್ಟು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡಿದ್ದಾರೆ, ಸರ್ಕಾರಿ ನೌಕರರು, ಜಿ ಎಸ್ ಟಿ ಪೇಯರ್ಗಳು, ಅವರು ಇವರು ಅಂತ ಹೇಳಿ ಒಂದು ಲಿಸ್ಟ್ ನ ಬಿಡುಗಡೆ ಮಾಡಿ ಒಂದು ಲಕ್ಷದ ಅರವತ್ತೈದು ಸಾವಿರ ಜನರ ಒಂದು ಪಟ್ಟಿನ ತೋರಿಸ್ತಾ ಇದ್ದಾರೆ ಸರ್ಕಾರದವರು. ಸೊ ಇವಾಗ ಈ ಎರಡು ತಿಂಗಳಲ್ಲಿ ಇಷ್ಟು ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಸೊ ಕ್ಯಾನ್ಸಲೇಷನ್ ಬಗ್ಗೆ ಇವಾಗ ಆಯ್ತು. ಇನ್ನು ನಿರಂತರವಾಗಿ ಕ್ಯಾನ್ಸಲೇಷನ್ ನಡೀತಾನೆ ಇರುತ್ತೆ. ಇದು ಎರಡು ತಿಂಗಳ ಮಾಹಿತಿ ಕೊಟ್ಟಿದ್ದಾರೆ. ಈ ಮಾರ್ಚ್ ನೆಕ್ಸ್ಟ್ ತಿಂಗಳದೆಲ್ಲಾನು ದಿನಾ ನಿಮ್ಗೆ ಅಪ್ಡೇಟ್ಸ್ಗಳು ಬರ್ತಾ ಹೋಗ್ತಾ ಇರುತ್ತೆ, ಅಪ್ಡೇಟ್ ಮಾಡ್ತಾ ಇರ್ತಾರೆ ವೆಬ್ಸೈಟ್ ಅಲ್ಲಿ, ಸರ್ವರ್ಗಳಲ್ಲಿ ಎಷ್ಟು ಆಗ್ತಾ ಇದೆ ಅಂತ ಹೇಳಿ. ಸೊ ಇದು ಎರಡು ತಿಂಗಳ ಒಂದು ನಂಬರ್ಸ್ ಆಗಿದೆ. Approval ಬಗ್ಗೆ ಕೆ ಎಚ್ ಮುನಿಯಪ್ಪ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ನ ನಾವು ಕ್ಯಾನ್ಸಲೇಷನ್ ಮಾಡೋವರೆಗೂ, ಅಂದ್ರೆ ಸಂಪೂರ್ಣವಾಗಿ ಇಡೀ ಕರ್ನಾಟಕದಲ್ಲಿ ಹಂತ ಹಂತವಾಗಿ ಎಲ್ಲ ಮಾಡ್ಕೊಂತ ಬರ್ತಾನೆ ಇದ್ದಾರೆ. ಸುಮಾರು ಒಂದ್ ಐದಾರು ತಿಂಗಳಿಂದ ಮಾಡ್ಕೊಂತ ಬರ್ತಾನೆ ಇದ್ದಾರೆ. ಇದಕ್ಕಿನ್ನೂ ಕಾಲಾವಕಾಶ ತಗೋತಾರಂತೆ. ಈ ರೇಷನ್ ಕಾರ್ಡ್ನ ಕಂಪ್ಲೀಟ್ ಆಗಿ ನೋಡಿ ಸಾರ್ಟ್ ಔಟ್ ಮಾಡಿ ಎಲ್ಲರನ್ನೂ ಡಿಲೀಟ್ ಮಾಡಿ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಿಕ್ಕೆ. ಸೊ ಈ ಕ್ಯಾನ್ಸಲೇಷನ್ ಮುಗಿಯೋವರೆಗೂ ಹೊಸ ರೇಷನ್ ಕಾರ್ಡ್ಗಳಿಗೆ, ಅಥವಾ ನೀವು ಹಳೆಯಾಗಿ ಒಂದ್ ಐದು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ದೀರಾ, ಇಲ್ಲ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನೀವೇನಾದ್ರು ಅರ್ಜಿನ ಹಾಕಿದ್ದೀರಾ, ಆದ್ರೆ ನಿಮ್ಗೆ Approval ಸಿಕ್ಕಿಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಸದ್ಯದ ಮಟ್ಟದಲ್ಲಿ Approval ಸಿಗೋದಿಲ್ಲ. ಏನಕ್ಕೆ ಅಂದ್ರೆ ಈ ಕ್ಯಾನ್ಸಲೇಷನ್ ಎಷ್ಟು ಟೈಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸರ್ಕಾರದವ್ರು ಹೇಳ್ತಾ ಇಲ್ಲ. ಆಲ್ರೆಡಿ ಐದಾರು ತಿಂಗಳು ಆಗೋಗಿದೆ, ಇನ್ನೂ ಇದನ್ನ ಮಾಡ್ತಾನೆ ಇದ್ದಾರೆ, ಪ್ರತಿನಿತ್ಯ ಕ್ಯಾನ್ಸಲೇಷನ್ ಆಗ್ತಾ ಇದೆ. ಈ ಪ್ರೊಸೆಸ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗೋವರೆಗೂ ನಿಮ್ಗೆ Approval ನ ಕೊಡೋದಿಲ್ವಂತೆ ಸರ್ಕಾರದವರು. ಸೊ Approval ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ದೀರಾ. ಇವಾಗ ಅಪ್ರೂವಲ್ಗೆ ನಿಮ್ಗೊಂದು ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ಕ್ಯಾನ್ಸಲೇಷನ್ ಪ್ರೋಸೆಸ್ ಮುಗಿಯೋವರೆಗೂ ನಿಮ್ಗೆ Approval ಸಿಗೋದಿಲ್ಲ. ಅದು ಎಷ್ಟು ದಿನ ಬೇಕಾದ್ರೂ ಆಗ್ಬೋದು, ಎಷ್ಟು ತಿಂಗಳು ಬೇಕಾದ್ರೂ ಆಗ್ಬೋದು, ಎಷ್ಟು ವರ್ಷ ಬೇಕಾದ್ರೂ ಆಗ್ಬೋದು, ಸರ್ಕಾರದವ್ರ ಕೈಯಲ್ಲಿ ಅದು ಇರುವಂತದ್ದು. ಸೊ ನಾವೇನು ಪ್ರೆಷರ್ ಹಾಕಕ್ಕಾಗಲ್ಲ, ಅಥವಾ ನಾವು ಹೋಗಿ ಕೇಳಿ ಮಾಡಿ ಬೇಡಿಕೆ ಇಟ್ರು ಅವ್ರು ಹೇಳೋ ಮಾತನ್ನ ಕೇಳೋದಿಲ್ಲ ನಮ್ಮ ಸರ್ಕಾರದವರು, ಅವ್ರು ಮಾಡೋದು ಇಲ್ಲ. ಸೊ ಅವ್ರದೇ ಆಗಿರುವಂತ ಒಂದು ರೂಲ್ಸ್ ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲ ಕ್ಯಾನ್ಸಲೇಷನ್ ಮಾಡ್ತೀವಿ, ಅದಾದ ನಂತರ ನಾವು ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಷ್ಟಕ್ಕೆ ನಾವು ಅಪ್ರೂವಲ್ ನ ಕೊಡ್ತೀವಿ, ಹೊಸ ರೇಷನ್ ಕಾರ್ಡ್ಗೂ ಅಪ್ರೂವಲ್ ಅಂದ್ರೆ ಹೊಸ rationcard ಅಪ್ಲಿಕೇಶನ್ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಅಪ್ರೂವಲ್ ಜೊತೆಗೆ ಕ್ಯಾನ್ಸಲೇಷನ್ ಆಗಿರೋದ್ರ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು. ಸೊ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಮತ್ತೊಂದಷ್ಟು ಮಾಹಿತಿ ಇರುವಂತ ವಿಡಿಯೋಸ್ ಬರ್ತಾ ಇರುತ್ತೆ. ಸಿಗೋಣ ಇನ್ನೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.